ಹಲೋ ಎಲ್ರಿಗೂ ನನ್ನ ರಾಧಾಕೃಷ್ಣ ಫ್ಯಾಮಿಲಿಗೆ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರು ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ special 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 thank you ಅಂತ ಹೇಳ್ತಾ ಬನ್ನಿ ವೀಕ್ಲಿ ಗೈಡೆನ್ಸ್ ನೋಡೋಣ. ಓಕೆ, ಫಸ್ಟ್ ಒನ್ ಇದು ನೋಡಿ, ಐಲೈನರ್ ಇದೆ, ಬ್ಲ್ಯಾಕ್ ಕಲರ್ ಇದೆ. ಸೆಕೆಂಡ್ ಒನ್ನು ನೇಲ್ ಪಾಲಿಷ್ ಇದೆ. ಓಕೆನಾ? ಇದರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಇದು ಫಸ್ಟ್ ಒನ್, ಇದು ಬ್ಲ್ಯಾಕ್. ಓಕೆ, ಫಸ್ಟು ಸೆಕೆಂಡ್ ಅಂತಲ್ಲ, ನಿಮ್ಗೆ ಯಾವ್ದು ಇಷ್ಟನೋ ಅದು. ಓಕೆ, ಇಲ್ಲಿ ಬ್ಲ್ಯಾಕ್ ಕಲರ್ ಐಲೈನರ್ ಇದೆ, ಇಲ್ಲಿ ನೇಲ್ ಪಾಲಿಷ್ ಇದೆ, ಗ್ರೇ ಕಲರ್. ಯಾವ್ದು ಇಷ್ಟನೋ ನಿಮ್ಗೆ ಅದು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡು ನಿಮಗೆ ವೀಕ್ಲಿ ಗೈಡೆನ್ಸ್ ಏನು ಬರ್ಬೋದು ನೋಡೋಣ. ಹಾಗಾದರೆ ಫಸ್ಟ್ ಇದನ್ನು ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ ನೋಡೋಣ. ಇದು ಐಲೈನರ್ ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಲ್ವ, ಇದು ನೋಡೋಣ ಹಾಗಾದರೆ. Okay, thank you. Eight of Pentacles, okay, the Hermit card, Three of Wands and King of Cups, the Magician, the Page of Wands. Okay, Eight of Pentacles, employment. Okay, ನಿಮಗೇನೋ ಒಂದು ಕೆಲಸಕ್ಕೇನು ಅಪ್ಲೈ ಹಾಕಿ ಅರ್ಜಿ ಹಾಕಿದ್ರಲ್ಲ, ಗೌರ್ಮೆಂಟ್ ಕೆಲಸ ಇರ್ಬೋದು, ಪ್ರೈವೇಟ್ ಕೆಲಸಕ್ಕಿರ್ಬೋದು, ಏನೇ ಒಂದು ಕೆಲಸಕ್ಕೆ ನೀವು ಅರ್ಜಿ ಹಾಕಿದ್ರೆ ಆ ಕೆಲಸ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ತೇನೆ ಈ ವೀಕಲ್ಲಿ. ಓಕೆ, ನಿಮಗೆ ಹಣ ಬರುತ್ತೆ. ನೀವೇನೋ ಒಂದು ಕಲಿತಾ ಇದ್ದೀರಾ, ಅದನ್ನು ಕಷ್ಟಪಟ್ಟು ಕಲಿತಾ ಇದ್ದೀರಾ, ಅದು ಯಶಸ್ವಿ ಆಗುತ್ತೆ. ಓಕೆ, ನಿಮ್ಮ ವ್ಯಾಪಾರದಲ್ಲಿ ತುಂಬ ಸಕ್ಸಸ್ ಆಗುತ್ತೆ. ಯಾರು ಟೀಚರ್ಸ್ ಇದ್ದೀರಲ್ಲ, ಯಾರು ಸ್ಕೂಲ್ ಟೀಚರು, ಯಾರು ಟೀಚಿಂಗ್ ಮಾಡ್ತಿದ್ದೀರಲ್ಲ, ಅವರಿಗೆ ನಿಮ್ಗೆ ಉನ್ನತ ಸ್ಥಾನ, ಇನ್ನೊಂದು ಸ್ಥಾನದಿಂದ ಅದಕ್ಕಿಂತ ಇನ್ನೊಂದು ಸ್ಥಾನಕ್ಕೆ ಹೋಗೋ, ಮೇಲಿನ ಹುದ್ದೆಗೆ ಹೋಗುವಂಥ ಅವಕಾಶಗಳು ತುಂಬಾ ಕಾಣ್ತಾ ಇದೆ. ನಿಮ್ದು ಏನೋ ಒಂದು ಟಾಸ್ಕ್ ಇದೆಯಲ್ಲ, ಅದು ಮತ್ತೆ ರಿಪೀಟ್ ಆಗ್ತಾ ಇದೆ. ಅದು ಏನಂತ ಏನು ನಿಮ್ಮದು ಒಂದು ಏನೋ ಒಂದು ಕಲ್ತಿದ್ದೀರಾ, ಅಲ್ಲ ಸ್ಟಾಪ್ ಮಾಡಿದ್ದೀರಾ, ಅದನ್ನು ಮುಂದೆ ಕಲಿಬೇಕು ಅಂತೀರ, ಅದು ಆಗ್ತಾಯಿಲ್ಲ, ಅಲ್ಲಲ್ಲಿಗೆ ಸ್ಟಾಪ್ ಆಗ್ತಾಯಿದೆ. ಅದು ರಿಪೀಟ್ ಆಗ್ತಾನೇ ಇದೆ, ಅದು ಸೈಕಲ್ ಥರ ಅಲ್ಲೇ ಸುತ್ತ ಹೊಡಿತಾನೇ ಇದೆ ಅದು. ಅದಕ್ಕೆ ಹೇಗೆ ಗೈಡೆನ್ಸ್ ಬೇಕು, ಇನ್ನೂ ಸ್ವಲ್ಪ ಮಾಹಿತಿ ತೊಗೊಂಡು ಅದನ್ನು ಇನ್ನೂ ಸ್ವಲ್ಪ ಪಾಲಿಷ್ ಮಾಡಿಬಿಟ್ಟು ಅದನ್ನು ಮುಂದುವರೆದ್ರೆ ನಿಮ್ಮದು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ. ಓಕೆ, ನಿಮ್ಮ ಅಭಿವೃದ್ಧಿ ಏನಿದೆಯಲ್ಲ ಅದು ಇಂಪ್ರೂವ್ ಆಗುತ್ತೆ. ಇನ್ನೂ ಸ್ವಲ್ಪ ತುಂಬಾ ಡೆವಲಪ್ ಆಗುತ್ತೆ ಅಂತ ಹೇಳ್ತಾ ಇದೆ. The hermit card ಬಂದಿದೆ. ನಿಮ್ಮ ಇನ್ನರ್ ಸ್ಟ್ರೆಂತ್ ಏನಿದೆ ಅಲ್ಲ, ಇನ್ನರ್ ಸ್ಟ್ರೆಂತು ಪ್ರೊಡ್ಯೂಸ್ ಆಗೋದ್ರಲ್ಲಿದೆ ಅದು, ಮತ್ತು ಇನ್ನೂ ಸ್ವಲ್ಪ ಜಾಸ್ತಿ ಪ್ರಜ್ವಲಿಸೋದ್ರಲ್ಲಿದೆ. ನೀವೊಂದು ಹೇಗಿದ್ದ ಮನುಷ್ಯ ಹೇಗಾಗ್ತೀರ ಅಂದರೆ ಒಂದು ಋಷಿ ಥರ, ಸಾಧು ಸಾಧು ಥರ ಆಗ್ತಾಯಿದ್ದೀರಾ. ಓಕೆ, ಏನೋ ಒಂದು ನಿಮಗೆ ಏನೋ ಒಂದು ಕೋಪದಲ್ಲಿ ಕುಯ್ಕೊಂಡ ಮೂಗು ಮತ್ತೆ ಬರಲ್ಲ ಅಂತಂದ್ರಲ್ಲ, ಆ ಥರ ಕೋಪದಲ್ಲಿ ಏನೋ ಒಂದು ನಿರ್ಧಾರ ಕೈ ಹಾಕಿದ್ರಿ, ಅದನ್ನು ನೀವು ವಿತ್ಡ್ರಾಲ್ ಮಾಡೋದ್ರಲ್ಲಿ, ಅದನ್ನು ಹಿಂದೆ ತಗೊಳ್ಳೋದ್ರಲ್ಲಿದ್ದೀರಾ. ಓಕೆ, ತುಂಬ ಜಾಗರೂಕತೆಯಿಂದ ಇರಬೇಕು. ಆತ್ಮಾವಲೋಕನ ಆಗ್ತಾ ಇದೆ, ನಿಮ್ಮ ಸೋಲ್ ಸರ್ಚಿಂಗ್ ಆಗ್ತಿದೆ. ನಿಮ್ಮ ಆತ್ಮ ಏನು ಹೇಳುತ್ತೆ? ವೇದವ್ಯಾಸರು ನನ್ನೇ ನೋಡ್ತಾ ಇರೋದು ಕಾಣ್ತಾ ಇದೆ. ನಿಮ್ಮ ಆತ್ಮ ಏನು ಹೇಳ್ತಾ ಇದೆ ಅದನ್ನು ನೀವು ಆ ಮಾತನ್ನು ಗಮನವಿಟ್ಟು ಕೇಳಬೇಕು ಈ ವೀಕು ಅಂತ ಹೇಳ್ತಾ ಇದೆ. ತುಂಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ತುಂಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಬೀಯಿಂಗ್ ಅಲೋನ್ ಇನ್ನರ್ ಗೈಡೆನ್ಸ್, ಓಕೆನಾ? ಆಂತರಿಕ ನಿಮ್ಮ ಮಾರ್ಗದರ್ಶನ ತುಂಬಾ ಕೊಡ್ತಾ ಇದ್ದಾರೆ. ಬಟ್ ನೀವು ಅದ್ರ ಕಡೆ ಗಮನ ಯಾಕೆ ಕೊಡ್ತಿಲ್ಲ? ಅದ್ರ ಕಡೆ ಗಮನ ಕೊಡಿ ಸ್ವಲ್ಪ. ಓಕೆ, ನಮ್ಮ ಪೂರ್ವಜನ್ಮದ ಸುಕೃತ ಪುಣ್ಯ ಫಲದಿಂದ ನಮಗೆ ಈ ಥರ ಒಂದು ಸಂದೇಶಗಳು, ಮಾರ್ಗದರ್ಶನಗಳು, ಮಾರ್ಗದರ್ಶನಗಳು ಸಿಗ್ತಾ ಹೋಗುತ್ತೆ. ಅದನ್ನು ನಾವೇನು ಮಾಡಬೇಕು? ಅದನ್ನು ಯೂಸ್ ಮಾಡ್ಕೋಬೇಕು. ಯೂಸ್ ಮಾಡ್ಕೊಂಡ್ಬಿಟ್ಟು ಮುಂದೆ ಲೈಫಲ್ಲಿ ಹೇಗೆ ಹೋಗಬೇಕು ಅಂತಂದು ಸ್ವಲ್ಪ ಅದ್ರ ಕಡೆ ಗಮನ ಕೊಡಬೇಕಲ್ವ? ಹಿಂದೆ ಆಗಿದ್ರ ಕಡೆನೇ ಗಮನ ಕೊಡ್ತಾಯಿದ್ರೆ ಮುಂದೆ ಆಗೋದನ್ನ ಕಡೆ ಸ್ವಲ್ಪ ಗಮನ ಕೊಡಬೇಕಲ್ವ? ನಿಮ್ಮದು ಇನ್ನರ್ ಸ್ಟ್ರೆಂತ್ ಏನು ಹೇಳ್ತಾ ಇದೆ, ನಿಮ್ಮ ಧ್ವನಿ ನಿಮ್ಗೆ ಏನು ಹೇಳ್ತಾ ಇದೆ, ಅದ್ರ ಕಡೆ ಗಮನ ಕೊಡಿ ಸ್ವಲ್ಪ. ಓಕೆ, ತ್ರೀ ಆಫ್ ವಾಂಡ್ಸ್ ಬಂದಿದೆ. Cooperation, good partnership, success, progress, explains, foresight, overseas opportunities ಅಂತ ಹೇಳ್ತಾ ಇದೆ. ಸಹಕಾರ, ನಿಮಗೆ ನೀವು ಏನು ಕೆಲಸ ಮಾಡ್ತಿದ್ದಾರಲ್ಲ ಅದಕ್ಕೊಬ್ಬರು ಸಹಾಯಕರು ಸಿಗ್ತಾ ಇದ್ದಾರೆ. ಯಾರು ಸಿಗ್ತಾ ಇದ್ದಾರೆ? ನಿಮ್ಮ ಫ್ರೆಂಡ್ಸಲ್ಲೇ ಸಿಗ್ಬೋದು, ಅಥವಾ ನಿಮ್ಗೆ ಯಾರೋ ಒಬ್ಬರು ಸಹಾಯಕರು ಖಂಡಿತವಾಗ್ಲೂ ಇದರಲ್ಲಿ ನಿಮಗೆ ಕೋಆಪ್ರೇಷನ್ ಮಾಡ್ತಾಯಿದ್ದಾರೆ. ಗುಡ್ ಪಾರ್ಟ್ನರ್ಶಿಪ್ ಬರ್ತಾಯಿದ್ದಾರೆ. ನಿಮ್ಮ ಒಳ್ಳೆಯ ನಿಮ್ಮ ಧರ್ಮಪತ್ನಿ ಆಗಿರ್ಬೋದು, ನಿಮ್ಮ ಲೈಫ್ ಪಾರ್ಟ್ನರ್ ಆಗಿರ್ಬೋದು, ಯಾರಿರ್ತಾರೆ ಅವ್ರು ಬರ್ಬೋದು. ಇದಕ್ಕೊಂದು ಮಾತು ಹೇಳ್ತೀನಿ ನಾನು.
Past is past, present is present, future is future. ಓಕೆನಾ? ಪಾಸ್ಟಲ್ಲಿ ಏನಾಯಿತು ಅದನ್ನು ಬಿಟ್ಟು ಹಾಕ್ಬಿಡಿ. ನಿಮ್ಗೆ ಯಾರು ಹೊಸದು ಹೊಸದು ಅನ್ನಿಸ್ತಾರೋ ಅವರನ್ನು ಆಯ್ಕೆ ಮಾಡಿಕೊಂಡು ಚೆನ್ನಾಗಿ ಬದುಕಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಳೇದನ್ನಾಗಿದ್ದನ್ನೇ ನನಗೆ ಕಮೆಂಟ್ ಬಾಕ್ಸಲ್ಲಿ ತುಂಬಾ ಜನ ಕಮೆಂಟ್ ಹಾಕ್ತಾಯಿದ್ದೀರಾ. ನಿಮಗೆ ಸರಿ ಹೋಗಲಿಲ್ವಾ, ಬಿಟ್ಟಾಕ್ಬಿಡಿ ಅವರನ್ನು. ಬಿಟ್ಟಾಕ್ಬಿಟ್ಟು ಸುಮ್ಮನೆ ಅನ್ನೆಸೆಸರಿ ನೀವು ಕಮೆಂಟ್ಸ್ ಹಾಕೋದ್ರಲ್ಲಿ ಅರ್ಥ ಇಲ್ಲ ಅಂತ ನನಗೆ ಹೇಳ್ತಾ ಇದ್ದೀನಿ. ಓಕೆ, ನಿಮಗೆ ಯಾರು ಇಷ್ಟನೋ, ನಿಮಗೂ ಹೊಸ ಪಾರ್ಟ್ನರ್ ಇಷ್ಟನೋ ಅವರನ್ನೇ ಮದುವೆ ಆಗಿ ಲೈಫ್ ಸಕ್ಸಸ್ಸನ್ನು ಮಾಡ್ಕೊಳ್ಳಿ. ಓಕೆ, ಸುಮ್ಮನೆ ಆಗಿದ್ದನ್ನೇ ಸುಮ್ಮನೆ ಅದನ್ನೇ ಹೇಳ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ, ಯಾವುದೂ ಆಗೋದಿಲ್ಲ. ಮುಂದೆ ಆಗೋದ್ರ ಕಡೆ ಗಮನ ಕೊಡಬೇಕು. ಓಕೆ, ತುಂಬ ದೂರ ದೃಷ್ಟಿ ಇಟ್ಕೊಂಡ್ಬಿಟ್ಟು ತುಂಬ ಮುಂದಾಲೋಚನೆಯಿಂದ ನೀವು ಯೋಚನೆ ಮಾಡಿ ನಿರ್ಧಾರವನ್ನು ಕೈಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅವಕಾಶಗಳು ಬರುತ್ತೆ ನಿಮಗೆ, ಮತ್ತೆ ಮತ್ತೆ ಹೊಸ ಹೊಸ ಅವಕಾಶಗಳು ಬರುತ್ತೆ. ಆಯ್ಕೆ ತುಂಬ ಇರ್ಬೋದು ನಿಮ್ಮ ಹತ್ರ ಇವಾಗ. ಯಾವುದು ನಿಮ್ಮ ಹತ್ರನೂ ಆಯ್ಕೆ ಇರ್ಬೋದು, ನಿಮ್ಮ ಪಾರ್ಟ್ನರ್ ಹತ್ರನೂ ಆಯ್ಕೆ ಇರ್ಬೋದು. ಓಕೆನಾ? ಅವ್ರು ಹೇಳ್ತಾರೆ ನಿಮ್ಮ ಹತ್ರ ಆಯ್ಕೆಗಳು ತುಂಬ ಇದೆ, ನೀವು ಹೇಳ್ತೀರ ನಿಮ್ಮ ಅವ್ರ ಹತ್ರ ತುಂಬ ಆಯ್ಕೆಗಳಿದೆ ಅಂತಂದು. ಓಕೆನಾ? ನಿಮಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನೇ ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಪಾಸ್ಟಲ್ಲಿ ಬಿಟ್ಬಿಡಿ, ಪ್ರೆಸೆಂಟಲ್ಲಿ ಬಿಟ್ಬಿಡಿ, ಫ್ಯೂಚರಲ್ಲಿ ನಿಮ್ಗೆ ಹೊಸದು ಬೇಕಾ, ಓಕೆ, ಅದನ್ನೇ ಆಯ್ಕೆ ಮಾಡಿಕೊಂಡು ಲೈಫನ್ನು ಸಕ್ಸಸ್ ಕಡೆ ತೊಗೊಂಡು ಹೋಗೋದ್ರ ಕಡೆ ಗಮನ ಕೊಡಿ. Okay, Knight of Cups, Knight of Cups kindness, ನಿಮ್ಮ ಒಂದು ಪ್ರೀತಿ, willingness, enjoyment, emotionally balanced, compassionate, diplomatic, ತುಂಬ ಡಿಪ್ಲೊಮೆಟಿಕ್ ಆಗಿದ್ದೀರಾ ಅನಿಸುತ್ತೆ ನೀವು. ಓಕೆ, ಭಾವನಾತ್ಮಕವಾಗಿ ಬ್ಯಾಲೆನ್ಸ್ ಮಾಡಬೇಕು. ತುಂಬ ಭಾವನೆಗಳು ಅಂತ ಹೇಳುತ್ತೆ, ಬುದ್ಧಿ ಒಂದು ಹೇಳ್ತಾ ಇದೆ, ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಎಮೋಷ್ನಲಿ ಸ್ವಲ್ಪ ಬ್ಯಾಲೆನ್ಸ್ ಆಗಿರಬೇಕು. ತುಂಬ ಡಿಪ್ಲೊಮೆಟಿಕ್ ಆಗಿದ್ದೀರಾ ಅನಿಸ್ತಾ ಇದೆ. ಓಕೆ, ತುಂಬ ಡಿಪ್ಲೊಮೆಟಿಕ್ ಆಗಿದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದೇನು? ಓಕೆ, the magician card ಬಂದಿದೆ. Creativity, self confidence. Okay, ನಿಮ್ಮಲ್ಲಿ ಕ್ರಿಯೇಟಿವಿಟಿ ತುಂಬಾ ಇದೆ, ತುಂಬಾ ಇದೆ, ಅದ್ರ ಕಡೆ ಗಮನ ಕೊಡಿ. ಸೆಲ್ಫ್ ಕಾನ್ಫಿಡೆಂಟ್ ಆಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ first. Okay, dexterity, sleight of hand, will power, skill, manifestation, resolution, power, inspire action ಅಂತ ಬರ್ತಾ ಇದೆ.
ಕೌಶಲದ ಕಡೆಗೆ, ಅದ್ರ ಕಡೆ ಗಮನ ಕೊಡಿ. ನಿಮ್ಮ will power ಕಡೆ ಗಮನ ಕೊಡಿ. ಮ್ಯಾನಿಫೆಸ್ಟೇಷನ್ ಏನು ಮಾಡಿದಿರಾ ಅದು ಸಕ್ಸಸ್ ಆಗೋದ್ರಲ್ಲಿದೆ. ಯಾವುದ್ರ ಬಗ್ಗೆ ಮ್ಯಾನಿಫೆಸ್ಟೇಷನ್ ಮಾಡಿದ್ದೀರಾ ನೀವು? ನೀವೊಂದು ಮ್ಯಾಜಿಷಿಯನು, ನೀವು ವ್ಯಕ್ತಿನೇ ಒಂದು ಮ್ಯಾಜಿಷಿಯನು. ನೀವು ಎಲ್ಲರನ್ನು ಅಟ್ರ್ಯಾಕ್ಟ್ ಮಾಡ್ತೀರಾ. ನೀವು ಅಲ್ಲಿ ಅಕಸ್ಮಾತ್ ನೀವು ಆ ಸರೌಂಡಿಂಗಲ್ಲಿ ಏನಾದರೂ ಹೋದರೆ ಸ್ಪಾರ್ಕ್ ಥರ, ಲೈಟ್ ಥರ ಅಟ್ರ್ಯಾಕ್ಟ್ ಮಾಡ್ತೀರಾ ಅಂತ ಹೇಳ್ತಾ ಇದೆ. ಓಕೆ, ನೀವು ಇವಾಗ ಆ್ಯಕ್ಷನ್ ತೊಗೋಬೇಕು. ಆ್ಯಕ್ಷನ್ ತೊಗೊಂಡ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಪೇಜ್ ಆಫ್ ವಾಂಡ್ಸ್ ಏನು ಹೇಳುತ್ತೆ ಇಲ್ಲಿ ನೋಡಿ. ಈ ತಾತಪ್ಪಗೆ ಎಷ್ಟು ಏಜ್ ಆಗಿದೆ, ಅವ್ರಿಗೆ ಏಜ್ ಆಗಿ ಎಲ್ಲ ಕಳ್ಕೊಂಡ್ಬಿಟ್ಟು ಇನ್ನೇನು ನದಿ ದಂಡೆಗೆ ಬಂದು ನಿಂತಿದ್ದಾರೆ. ಅಂದರೂ ಅವರಲ್ಲಿ ಉತ್ಸಾಹ ಅನ್ನೋದು ಕಡಿಮೆ ಆಗಿಲ್ಲ. ಓಕೆನಾ? ನಿಮ್ಮಲ್ಲಿ ಒಂದು ಸ್ಪಿರಿಟ್ ಉತ್ಸಾಹ ನಿಮ್ಮನ್ನು ಹುರಿದುಂಬಿಸ್ತಾ ಇದೆ. ನನ್ನ ಕಡೆ ಆಗೋದಿಲ್ಲ ಅಂತ ಕುತ್ಕೊಳ್ಳೋಕೆ ಹೋಗ್ಬೇಡಿ. ಓಕೆನಾ? ಆಯಿತು, ನನ್ನ ಕಡೆ ಇನ್ನೇನು ಸಾಧ್ಯನೇ ಇಲ್ಲ, ನನ್ನ ಕಡೆ ಸಾಧ್ಯ ಇಲ್ಲ ಅಂತ ಎಷ್ಟೋ ಜನ ಕೈ ಚೆಲ್ಲಿ ಕೂತ್ಕೊಂಡಿದ್ದಾರೆ. ಆ ಥರ ಆಗ್ಕೂಡ್ದು. ಯಾವ ವಿಷಯದ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಇರ್ಬೋದು, ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ಏನೇ ಒಂದು ನೀವು ಅದರಿಂದ ನೀವು ತುಂಬ ನೋವನ್ನು ಅನುಭವ ಆಗಿದೆ ನಿಮಗೆ, ಅದರಿಂದ ತುಂಬ ದುಃಖ ಆಗಿದೆ, ನೋವು ಆಗಿದೆ, ನನಗಿನ್ನು ಆಗೋದಿಲ್ಲ ಅಂದ್ಬಿಟ್ಟು ನೀವು ಕೊನೆ ಹಂತಕ್ಕೆ, ಕೊನೆ ಮೂಮೆಂಟಿಗೆ ಬಂದು ನಿಂತ್ಕೊಂಡಿದ್ದೀರ ನೋಡಿ. ಅಲ್ಲಿ ಒಂದು ನಿನಗೆ ಎಲ್ಲ ಮುಗಿದಾಯಿತು, ಇನ್ನೇನು ಸ್ಮಶಾನಕ್ಕೆ ಹೋಗ್ತಾರೆ, ಅಲ್ಲಿ ಇನ್ನೇನು ಮುಗೀತು, ಇದು ಸ್ಮಶಾನದಲ್ಲಿ ಹೂತು ಬರ್ತಾರೆ ಅಂದ ತಕ್ಷಣ ಅಲ್ಲೊಂದು ಸ್ಪಾರ್ಕ್ ಥರ ಒಂದು ಲೈಟ್ ಬಂದ್ಬಿಡುತ್ತೆ. ಆವಾಗ ಮನುಷ್ಯ ಎದ್ದು ಬರ್ತಾರೆ. ಎಷ್ಟೋ ಸರಿ ನಾವು ಇದನ್ನು ಕೇಳಿದ್ದೀವಿ ಅಲ್ವಾ? ಹಾಗೆ ಇಲ್ಲಿ ನಿಮ್ಮದು ಏನೋ ಒಂದು ಸ್ಪಿರಿಟ್ ಇದೆಯಲ್ಲ, ಅದು ಪ್ರಜ್ವಲಿಸ್ತಾ ಇದೆ. ನನ್ನ ಕಡೆ ಆಗೋದಿಲ್ಲ ಅಂತ ಕೂತ್ಕೊಳ್ಳೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಇದಕ್ಕೆ ಏಂಜಲ್ಸ್ ಗೈಡೆನ್ಸ್ ಏನು ಹೇಳ್ಬೋದು? Angels please guidance me. First one pile ಅವರಿಗೆ angels please guidance me. Meditation bring answer ಅಂತ ಹೇಳ್ತಾ ಇದ್ದಾರೆ. ನೀವು ಮೆಡಿಟೇಷನ್ ಮಾಡಿದರೆ ನಿಮ್ಗೆ ಆನ್ಸರ್ ಸಿಗುತ್ತೆ. ಟ್ರಸ್ಟ್, ನಂಬಿಕೆಯಿಂದ ಇದ್ದರೆ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಗೆಟ್ ಮೋರ್ ಇನ್ಫಾರ್ಮೇಷನ್, ಇನ್ನೂ ಸ್ವಲ್ಪ ವಿಷಯವನ್ನು ಕಲೆ ಹಾಕಬೇಕಾಗತ್ತೆ. ಇನ್ನೂ ಸ್ವಲ್ಪ ಸಹ ನಿಮ್ಮ ಬೇರೆ ಸಹಾಯಕರನ್ನ ಕೇಳ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ ಕೇಳ್ಬೋದು. ಓಕೆ, ನಿಮ್ಗೆ ಯಾವ ವಿಷಯದ ಬಗ್ಗೆ ಡೌಟ್ ಇದೆಯಲ್ಲ ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಇನ್ನೂ ನಾಲೆಜನ್ನು ಪಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಓಕೆನಾ? ಇನ್ನೊಂದೆರಡು ಕಾರ್ಡ್ ನೋಡೋಣ ಹಾಗಾದರೆ. Please guidance me.
ಫೈಲ್ ನಂಬರ್ 1ಗೆ ಆನ್ಸರ್ ಮಾಡಿ ಪ್ಲೀಸ್ ಏಂಜಲ್ಸ್. ಫರ್ಗ್ಯೂನೆಸ್, ಕ್ಷಮಿಸಬೇಕಾಗತ್ತೆ. ಈ ನಿಮ್ಮ ವ್ಯಕ್ತಿಗಳು ನಿಮ್ಗೆ ಏನು ತಪ್ಪು ಮಾಡಿದಾರಲ್ಲ, ಏನು ಅವಮಾನ ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನು ತೊಂದರೆ ಕೊಟ್ಟಿದ್ದಾರೆ, ಅವರಿಗೆ ನೀವು ಕ್ಷಮೆಯನ್ನು ಕೊಡಿ ಅಂತ ಹೇಳ್ತಿದ್ದಾರೆ. ಕ್ಷಮೆ ಕೊಟ್ಟರೆ the situation will improve. ಕ್ಷಮೆ ಕೊಡಿ ಫಸ್ಟು, ಕ್ಷಮಿಸ್ಬಿಡಿ. ನನ್ನಿಂದ ಯಾರಿಗಾದರೂ ಹರ್ಟ್ ಆಗಿದ್ದರೆ ದಯವಿಟ್ಟು ಅವ್ರಿಗೆ ಸಾರಿ ಅಂತ ಕೇಳ್ತೀನಿ. ಮೊನ್ನೆ ಒಬ್ರಿಗೆ ಮೆಸೇಜ್ ನಾನು ತಪ್ಪಾಗಿ, ನೀವು ಆ ಥರ ಮಾಡಿದ್ದಕ್ಕೆ ನಾನು ಆ ಥರ ಮೆಸೇಜ್ ಹಾಕಿದ್ದೀನಿ, ದಯವಿಟ್ಟು ಸಾರಿ, ದಯವಿಟ್ಟು ಸಾರಿ, ಓಕೆನಾ? ಪ್ಲೀಸ್ ಆ ಥರ ನನಗೆ ಮೆಸೇಜ್ ಹಾಕಿಬಿಟ್ಟು ನನಗೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ನನ್ನಿಂದ ಸಾರಿ. Okay, thank you. Okay, ಇನ್ನೊಂದು guidance please. Okay, communicate clearly. ಅವ್ರು ಹೇಳ್ತಾ ಇದ್ರು ಕರೆಕ್ಟಾಗಿ ಮಾತಾಡ್ಬಿಡು, ಮನಸ್ಸಲ್ಲಿ ಏನಿತ್ತು ಏನಿಲ್ಲ ಹಿಂದೆಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದು ಆಯಿತು, ಇನ್ನು ಮುಂದೆ ಆ ಥರ ಆಗ್ಕೂಡ್ದು, ಕರೆಕ್ಟಾಗಿ ಮಾತಾಡ್ಬಿಡು. ಇಯರ್ ಫ್ರಮ್ ನೋ, ಓಕೆನಾ? ಹೆಲ್ಪ್ಫುಲ್ ಪೀಪಲ್ ಬರ್ತಾರೆ. ಎಸ್, ನೀವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗುತ್ತೆ. Thank you angels, thank you, thank you divine, thank you, thank you. First ಒಂದು ಯಾರು ಆಯ್ಕೆ ಮಾಡ್ಕೊಂಡಿದ್ರಲ್ಲ ಅವರಿಗೆಲ್ಲ ಈ ವೀಕ್ ರೀಡಿಂಗ್ ನಿಮಗೆ ಸಿಕ್ತು ಅಂತ ಅಂದ್ಕೊಳ್ತಾ ಇದ್ದೀನಿ. Thank you. ಬನ್ನಿ, ಈ ಸೆಕೆಂಡ್ ಒನ್ ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ ನೇಲ್ ಪಾಲಿಶು ನೋಡೋಣ ಇದನ್ನು. ಹಾಗಾದರೆ reading. Welcome to my channel. ಬನ್ನಿ, Queen of Cups, Ace of Swords and Five of Swords and the Fool card, Nine of Swords and Ace of Pentacles. Queen of Cups, loving mother, gentle happiness, compassionate, caring, emotionally stable. Loving mother, ನಿಮಗೆ ಪ್ರೀತಿ ಕೊಡೋ ತಾಯಿ, ಆ ಜಗನ್ಮಾತೆ, ಜಗಜ್ಜನನಿ, ಅವಳು ಎಷ್ಟು ನಿಮಗೆ ಪ್ರೀತಿ ಕೊಡ್ತಾ ಇದ್ದಾಳೆ ಅಂತಂದರೆ, ಇದು ನನ್ನ ಮಗು, ಇದು ಈ ಮಗುಗೆ ತುಂಬ ನೋವಾಗಿದೆ, ಹಾಗಾಗಿ ನಾನು ಈ ಮಗುನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ತಾಯಿ ನಿಮಗೆ ಹೆಲ್ಪ್ ಮಾಡ್ತಿದ್ದಾರೆ. ನೀವು ಯಾವ ತಾಯಿ ನಂಬಿದ್ರೆ, ಜಗನ್ಮಾತೆ ಯಾರಾದರೂ ಆಗಿರ್ಬೋದು, ಅಂಬ ಪರಮೇಶ್, ಅದು ಯಾರು ಜಗನ್ಮಾತೆ ಆಗಿರ್ಬೋದು, ಶಾರದೆ, ಬಡ್ಡಿ ಮಾಂಕಾಳಿ, ಶಕ್ತಿ ದೇವತೆ. ಟೋಟಲಿ ನೀವು ಯಾವ ದೇವಿನ ನಂಬಿದಿರಲ್ಲ, ನನ್ನ ನೋಡಿ ನನ್ನ ಕ್ಯಾಮ್ರಾ ಎಷ್ಟು ಬ್ರೈಟ್ ಆಗ್ತದೆ. ನೀವು ಯಾವ ದೇವಿನ ನಂಬಿದ್ರಲ್ಲ ಆ ದೇವಿ ಹೇಳ್ತಾ ಇದ್ದಾರೆ. ಆ ತಾಯಿ ಪ್ರೀತಿ ನಿಮಗೆ ಕೊಡ್ತಾ ಇದ್ದಾರೆ. ನಿಮ್ಮ ಇನ್ನರ್ ವಾಯ್ಸಲ್ಲಿ ಆ ತಾಯಿ ಮಾತಾಡ್ತಾ ಇದ್ದಾರೆ. ಆ ತಾಯಿ ಮಾತನ್ನು ನೀವು ಕೇಳಬೇಕಾಗಿದೆ. ಆ ತಾಯಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಳೆ. ಎಮೋಷ್ನಲಿ ಆ ತಾಯಿ ನಮಗೆ ಅಟ್ಯಾಚ್ ಆಗಿದ್ದಾರೆ. ಓಕೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಆ ತಾಯಿ ಅಟ್ಯಾಚ್ ಆಗಿದ್ದಾರೆ. ನಿಮ್ಗೇನು ಬೇಕು ಅದು ನಾನು ನಿಮ್ಗೆ ಕೊಡ್ತೀನಿ ಅಂತ ಆ ತಾಯಿ ನಿಮಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಆ ತಾಯಿ ರೂಪದಲ್ಲಿ ನಿಮ್ಮ ತಾಯಿನೇ ಇರ್ಬೋದು, ಓಕೆನಾ? ನಿಮ್ಮ ಅಕ್ಕ ತಂಗಿ ಬಂಧು ಬಳಗ ಯಾರಾದರೂ ಇರ್ಬೋದು. ನಿಮ್ಮ ಈ ನೀವೇನು ಅಸಹಾಯಕರಾಗಿದ್ದರೆ ಅವರು ಆ ಪ್ರೀತಿ ನಿಮಗೆ ಕೊಡ್ತಾ ಇದ್ದಾರೆ. ಕೊಟ್ಬಿಟ್ಟು ಅವರು ನಿಮ್ಮ ಮನಸ್ಸನ್ನು ಸಂತೈಸ್ತಾ ಇದ್ದಾರೆ. ಅವರು ನಿಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವರು ನಿಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿನೇ ನಿಮ್ಮ ತಾಯಿ ರೂಪದಲ್ಲಿ ಬಂದು ನಿಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ನೋವುಗಳಿಗೆ ಅವರು ಸ್ಪಂದಿಸ್ತಾ ಇದ್ದಾರೆ. ಅವರು ಸರಿಯಾದ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಓಕೆನಾ? ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಆ ತಾಯಿ ಪ್ರೀತಿ ನಿಮಗೆ ಮತ್ತೆ ಸಿಗೋದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಇಷ್ಟು ದಿನ ನಿಮ್ಮ ತಾಯಿ ಏನಾದರೂ ನಿಮಗೆ ಸ್ಟ್ರಿಕ್ಟಾಗಿದ್ದರೆ ಅದಾಗಲ್ಲ, ಇದು ಆಗಲ್ಲ, ಇದು ಆಗಲ್ಲ ಅಂತಂದರೆ ಇನ್ಮೇಲೆ ಆ ಥರ ಇರಲ್ಲ. ಆ ತಾಯಿ ಮನಸ್ಸು ತುಂಬ ಪ್ರಶಾಂತವಾಗಿತ್ತು. ಆ ತಾಯಿ ನಿಮ್ಮನ್ನ ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡಿಕೊಂಡು ನಿಮಗೆ ಸಲಹೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. Ace of Swords, breakthrough, new ideas, mentally clarity, success. ನಿಮಗೆ ಪ್ರೀತಿ ಬರೋದ್ರಲ್ಲಿದೆ, ವಿಕ್ಟರಿ ಬರೋದ್ರಲ್ಲಿದೆ, ಬ್ರೇಕ್ ಥ್ರೂ. ನಿಮ್ಮ ಹೃದಯದಲ್ಲಿ ಏನೋ ಒಂದು ವಿಷಯ ಆಗೋಗಿದೆ, ಓಕೆನಾ? ಅದ್ರ ಬಗ್ಗೆನೇ ಯೋಚನೆ ಮಾಡಿ ಪ್ರಯೋಜನವಿಲ್ಲ. ನ್ಯೂ ಐಡಿಯಾಸ್ ಬರುತ್ತೆ ನಿಮಗೆ. ನೀವು ಹೊಸ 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 ಐಡಿಯಾಸ್ ಬರುತ್ತೆ. ಮೆಂಟಲಿ ಕ್ಲಾರಿಟಿ ಆಗುತ್ತೆ ನಿಮ್ಗೆ ಇನ್ಮೇಲೆ. ಇನ್ನು ನಿಮ್ಗೆ ಏನೋ ಒಂದು ವ್ಯಕ್ತಿ ಬಗ್ಗೆ ಆಗಿರ್ಬೋದು, ಕೆಲಸದ ಬಗ್ಗೆ ಆಗಿರ್ಬೋದು, ಯಾವುದೇ ಯಾವುದೇ ವಿಷಯದ ಬಗ್ಗೆ ನಿಮಗೆ ತುಂಬ ಗೊಂದಲ ಇತ್ತು ಅಂತಂದರೆ ಆ ವಿಷಯದ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಸಕ್ಸಸ್ ಅನ್ನೋದು ಸಿಗುತ್ತೆ ನಿಮಗೆ. ಹೇಗೆ ಹೋದರೆ ಹೇಗಾಗುತ್ತೆ, ಹೇಗೆ ನಾನು ಇದರಿಂದ ಹೇಗೆ ಹೋಗ್ಬೋದು, ಈ ದಾರಿಯಿಂದ ಬಿಟ್ಟು ಈ ದಾರಿ ಆಯ್ಕೆ ಮಾಡಿಕೊಂಡ್ರೆ ನಾನು ಹೇಗೆ ಹೋಗ್ಬೋದು ಅಂತಂದು ನಿಮಗೆ ಮೆಂಟಲಿ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮಾನಸಿಕವಾಗಿ ನೀವೇನಂತ ಮೆಂಟಲಿ ಕ್ಲಾರಿಟಿ ಸಿಗ್ಸುತ್ತೆ, ಸಕ್ಸಸ್ ಅನ್ನೋದು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಗುಡ್ ಕಾರ್ಡ್ ಅಲ್ವಾ ಇದು? ಇನ್ನು ಇದೇನೋ ಬರುತ್ತೆ, ಫೈವ್ ಆಫ್ ಸೋರ್ಸ್.
ಎಂಪ್ಟಿ ವಿಕ್ಟ್ರಿ, ಕಾನ್ಫಿಡೆಂಟ್, ಎಲ್ಲ ಖಾಲಿ ಖಾಲಿ. ಫೈವ್ ಆಫ್ ಸೋರ್ಡ್ಸ್, ಡಿಫೆಕ್ಟ್. ಏನು ಒಂದು 10 ಜನ ಸೇರ್ಕೊಂಡ್ಬಿಟ್ಟು ಒಂದು ಯುದ್ಧಕ್ಕೆ ಹೋಗ್ಬಿಟ್ಟು ಹೈ ಹೋಯ್ ಅಂತ ಮಾಡ್ತಾರಲ್ಲ, ಆ ಥರ ಗುಂಪಲ್ಲಿ ಗೋವಿಂದ ಆಗೋದು ಬೇಡ, ಓಕೆನಾ? ನಿಮ್ಮದೇ ಆದ ಒಂದು ಡಿಗ್ನಿಟಿ ಏನಿದೆ ಅದನ್ನು ನೀವು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. 10 ಜನ ಇದ್ದಾರೆ, 10 ಜನರಲ್ಲಿ ನಾನು ಒಬ್ಬಳು, ನಾನು ಒಬ್ಬನು ಅಂತಂದು ಆ ಥರ ನೀವು ಮಾಡೋದು ತಪ್ಪು ಅಂತ ಹೇಳ್ತಿದ್ದಾರೆ. ಎಲ್ಲ ಖಾಲಿ ಖಾಲಿ. 10 ಜನರಲ್ಲಿ ಯಾರನ್ನಾದರೂ ಇದು ಮಾಡ್ಬೋದು, ಯಾರನ್ನಾದರೂ ಅಲ್ವಾ? ನಿಮ್ಮ ಸ್ಥಾನ ಏನು, ನಿಮ್ಮ ವೈಯಕ್ತಿಕವಾಗಿ ಏನಿದೆ ನಿಮಗೆ ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕು. ನಿಮ್ಮ ಕ್ರಿಯೇಟಿವಿಟಿ ಏನಿದೆ, ನಿಮ್ಮದು ಅಂತ ಏನಿದೆ ಅದ್ರ ಕಡೆ ನೀವು ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿದ್ದಾರೆ. Five of Swords. The Fool card ಬಂದಿದೆ. Possibility, pleasure, thoughtless adventure, opportunity, beginning, innocence, spontaneity, a free spirit taking ಅಂತ ಹೇಳ್ತಾರೆ. ಹೊಸದಾಗಿ ಆರಂಭದ ಸಂಕೇತಗಳು, ಹೊಸದಾಗಿ ಇನ್ನೊಂದು ಹೊಸದಾಗಿ ನಿಮ್ಮ ಜೀವನನ ಹೊಸದಾಗಿ ಶುರು ಮಾಡ್ಬೋದು, ನಿಮ್ಮ ಕೆಲಸನ ಹೊಸದಾಗಿ ಶುರು ಮಾಡ್ಬೋದು, ಓದನ್ನಾದರೂ ಹೊಸದಾಗಿ ನ್ಯೂ ಬಿಗಿನಿಂಗ್ ಕಾರ್ಡ್ ಇದೆ. ಇದೇನಂದರೆ ನ್ಯೂ ಬಿಗಿನಿಂಗ್, ಹೊಸದಾಗಿ ಮತ್ತೆ ಹೊಸದಾಗಿ ಆಗಿದ್ದನ್ನೆಲ್ಲ ಏನು ಕಹಿ ಘಟನೆ ಆಯ್ತಲ್ವ ಅದನ್ನೆಲ್ಲ ಮೂಲೆ ಕಟ್ಟಿ ಬಿಸಾಕಿಬಿಟ್ಟು ಮತ್ತೆ ಇನ್ನೊಂದು ಸರಿ ನಾನು ಹೊಸದಾಗಿ ಶುರು ಮಾಡ್ತೀನಿ, ಹೊಸದಾಗಿ ಕಲಿತೀನಿ, ಹೊಸದಾಗಿ ಇನ್ನೊಂದು ಸರಿ ಟ್ರೈ ಮಾಡ್ತೀನಿ ಅನ್ನೋರಿಗೆ ಇದು the pool card ಬಂದಿದೆ. ಅಪಾರ್ಚುನಿಟಿಗಳು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಜೀರೋದಿಂದ ಮತ್ತೆ ಸ್ಟಾರ್ಟ್ ಮಾಡಬೇಕಲ್ವಾ, ಅದು ನ್ಯೂ ಬಿಗಿನಿಂಗ್ ಅಂತ ಹೇಳ್ತಿದ್ದಾರೆ. ಆಗಿದ್ದನ್ನೆಲ್ಲ ಸ್ವಲ್ಪ ಮನಸ್ಸಿಗೆ ನೋವು ಏನಾಗಿತ್ತಲ್ವ ಅದನ್ನೆಲ್ಲ ಸ್ವಲ್ಪ ಬೇಜಾರನ್ನೆಲ್ಲ ಅದನ್ನೆಲ್ಲ ಮನಸ್ಸಿಂದ ಮೈಂಡಿಂದ ತೆಗೆದು ಹಾಕಿಬಿಡಿ. ಅದನ್ನ ಹೀಗಾಯಿತು ಹೀಗಾಯಿತು ಅಂತ ಕೊರಗೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ತಿದ್ದಾರೆ. ಒಂದು ಸ್ಪಿರಿಟ್, ಒಂದು ದೈವ ಇಚ್ಛೆಯಿಂದ ಮುಂದೆ ಹೋಗಿ ಅಂತ ಹೇಳ್ತಿದ್ದಾರೆ ಅವರು. ದೈವ ಇಚ್ಛೆಯಿಂದ ಮುಂದೆ ಹೋದರೆ ನಿನ್ನ ಜೀವನದಲ್ಲಿ ಬೆಳಕು ಸದಾ ಇರುತ್ತೆ. ಇಲ್ಲ ನಾನು ಹೋಗಿದ್ದೆ, ನಾನು ನಡೆದಿದ್ದೇ ದಾರಿ, ಮತ್ತೆ ನಾನು ನಡೆದಿದ್ದೇ ಅಂತಂದರೆ ಅಲ್ಲಿ ಮತ್ತೆ ತೊಂದರೆಗಳು ಆಗೋ ಚಾನ್ಸಸ್ಸು ಇರುತ್ತೆ ಅಂತ ಹೇಳ್ತಿದ್ದಾರೆ. ನೈನ್ ಆಫ್ ಸೋರ್ಸ್ ಇದೆ. ವರಿ, ಫಿಯರ್, ಡಿಪ್ರೆಷನ್, ನೈಟ್‌ಮೇರ್ಸ್ ಅಂತ ಹೇಳ್ತಾರೆ. ಯೋಚನೆ ಮಾಡಿ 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 ನಿಮ್ಮ ಹೆಲ್ತ್ ತುಂಬ ಹಾಳಾಗ್ತಾ ಇದೆ, ಮೆಂಟಲಿ ಹಾಳಾಗ್ತಾ ಇದೆ, ಫಿಸಿಕಲಿ ಹಾಳಾಗ್ತಾ ಇದೆ. ನೈಟ್ ನಿಮಗೆ ಕೆಟ್ಟ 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 ಕನಸುಗಳೆಲ್ಲ ಬೀಳ್ತಾ ಇದೆ.
ಕೋಪ ಬರ್ತಾ ಇದೆ, ಓಕೆನಾ? ಕೋಪ ಬರ್ತಾ ಇದೆ, ಸಿಟ್ಟು, ಖಿನ್ನತೆ, ನಿಮ್ಮ ಮೇಲೆ ನಿಮಗೆ ನಾನು ಯಾಕಾದರೂ ಬದುಕಿದ್ದೀನೋ ಅನ್ನೋಷ್ಟು ಲೆವೆಲ್ಲಿಗೆ ಹೋಗೋ ಚಾನ್ಸಸ್ ಬರುತ್ತೆ. ಯಾಕೆ ನಾನು ಈ ಥರ ತಪ್ಪು ಮಾಡಿದೆ, ಯಾಕೆ ಈ ಥರ ತಪ್ಪು ಮಾಡಿದೆ, ಯಾಕೆ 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 ಯಾಕೆ, ಓನ್ಲಿ ಕ್ವಶನ್ ಮಾರ್ಕ್, ಆನ್ಸರೇ ಇಲ್ಲ. ಆ ಥರ ಆಗೋ ಚಾನ್ಸಸ್ ಇದೆ. ನೈಟ್ ಮಲಗಿದಾಗ ತುಂಬ ಕೆಟ್ಟ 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 ಕನಸು ಬರ್ತಾ ಇದೆ, ಓಕೆನಾ? ಡಿಪ್ರೆಷನ್ಗೆ ಹೋಗ್ತಾ ಇದ್ದೀರಾ, ಮೆಂಟಲಿ ತುಂಬ ಡಿಪ್ರೆಷನ್ ಆಗಿದೆ. ಬೆಳಕೇ ಇಲ್ವಾ ನನ್ನ ಜೀವನದಲ್ಲಿ ಅಂತ ಬೆಳಕಿಗೋಸ್ಕರ ಕಾಯ್ತಾ ಇದ್ದೀರಾ. ಫುಲ್ ಕತ್ಲಾಗ್ಬಿಟ್ಟಿದೆ, ಬೆಳಕೇ ಇಲ್ವಾ ಅಂತಂದು ಕಾಯ್ತಾ ಇದ್ದೀರಾ. ಓಕೆ, ತುಂಬ ಚಿಂತೆ ಮಾಡ್ತಾ ಇದ್ದೀರಾ. ಯಾವ ವಿಷಯದ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ? ಯಾವ ವಿಷಯದ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ? ಅನುಮಾನ ಬರ್ತಾ ಇದೆ, ಅನುಮಾನ. ಯಾರನ್ನೂ ನಂಬಕ್ಕಾಗ್ತಾ ಇಲ್ಲ ನಿಮ್ಮ ಕಡೆಯಿಂದ, ನಿಮ್ಮ ಮನಸ್ಸಲ್ಲಿ ಯಾರಿಗೂ ಜಾಗನೇ ಇಲ್ಲ. ಅನುಮಾನ ಅನ್ನೋದು ಬೆಳೀತಾ ಇದೆ. ಏಕೆಂದರೆ ಎಲ್ಲರೂ ಮೋಸ ಮಾಡಿ ಹೋಗಿದ ಮೇಲೆ ನಿಮಗೆ ಅನುಮಾನ ಅನ್ನೋದು ಕಾಡ್ತಾ ಇದೆ. ಇದು ನೆಗೆಟಿವ್ ಕಾರ್ಡ್. ಇದು ನೆಗೆಟಿವ್ ಅಂದರೆ ಇದು ನೆಗೆಟಿವಿಟಿ ಅಲ್ಲ, ಎಸ್ ಕಾರ್ಡ್ ಅಲ್ಲ, ಇದು ನೋ ಕಾರ್ಡ್. ತುಂಬ ನಿಮಗೆ ಅವಮಾನ ಆಗಿದೆ, ಓಕೆ, ಹೆಲ್ತ್ ಸರಿ ಇಲ್ಲ, ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋಕ್ಕೂ ಮನಸ್ಸಾಗ್ತಾ ಇಲ್ಲ, ಎಲ್ಲಿಗೆ ಹೋಗಲಿ, ಏನು ಮಾಡಲಿ, ಜೀವನನ ಕೊನೆ ಹಂತಕ್ಕೆ ಬಂದುಬಿಟ್ಟಿದೆ, ಬೆಳಕಿಲ್ಲ, ನನ್ನ ಜೀವನಕ್ಕೊಂದು ಬೆಳಕು ಬೇಕು ಅಂತ ಕಾಯ್ತಾ ಇದ್ದಾರೆ, ಬಟ್ ಬೆಳಕಿಲ್ಲ, ಕತ್ತಲಾಗಿ ತುಂಬಿಕೊಂಡು ಕತ್ತಲೆ ಕೋಣೆಯಲ್ಲಿ ಕೂತ್ಕೊಂಡಿದ್ದೀರ. ಅದು ಹೇಳ್ತಾ ಇದೆ. ನನಗೊಂದು ಬೆಳಕು ಕಳಿಸು ಅಂತ ಹೇಳ್ತಾ ಇದ್ದಾರೆ. ಆ ಡಿವೈನ್ ಕೇಳಿ ನನ್ನ ಜೀವನಕ್ಕೊಂದು ಬೆಳಕು ಬೇಕು ಅಂತಂದು. ನೋಡಿ, ನನ್ನ ಕ್ಯಾಮ್ರಾ ಎಷ್ಟು ಬ್ರೈಟ್ ಆಗುತ್ತೆ. ಆ ಡಿವೈನ್ ಕೇಳಿ, ಆ ಯೂನಿವರ್ಸ್ ಜೊತೆ ಪ್ರಾರ್ಥನೆ ಮಾಡಿ ನನ್ನ ಜೀವನಕ್ಕೊಂದು ಬೆಳಕು ಬೇಕು ಅಂತ. ಖಂಡಿತವಾಗ್ಲೂ ನಿಮ್ಮ ಲೈಫ್ಗೊಂದು ಬೆಳಕು ಸಿಕ್ಕೇ ಸಿಗುತ್ತೆ, ಓಕೆನಾ? ಇಷ್ಟೊಂದು ಕೊರಗಿ, ಇಷ್ಟು ಅವಮಾನ, ಇಷ್ಟು ನೊಂದ್ಕೊಳ್ಳೋದು, ಇಷ್ಟೊಂದು ಖಿನ್ನತೆಗೆ ಹೋಗಿ, ಡಿಪ್ರೆಷನ್ಗೆ ಹೋಗಿ, ಬೇಡದಿರೋದನ್ನು ಚಟಗಳನ್ನು ಅದಕ್ಕೆ ಬಲಿಯಾಗಿಬಿಟ್ಟು ಮತ್ತೆ ನೀವು ನಿಮ್ಮ ಹೆಲ್ತನ್ನು ಹಾಳು ಮಾಡ್ಕೊತಾ ಇದ್ದೀರ. ಅದಕ್ಕಿಂತ ಹೊರಗೆ ಬನ್ನಿ ಫಸ್ಟ್, ಹೊರಗೆ ಬನ್ನಿ ಫಸ್ಟ್. ಅಡಿಕ್ಷನ್ನಿಗೆ ಒಳಗಾಗಿದ್ದೀರಾ, ಬೇಡ, ಹೊರಗೆ ಬನ್ನಿ ಫಸ್ಟ್. ಏನಾದರೂ ಒಂದು ಡ್ಯಾನ್ಸ್ ಕ್ಲಾಸಿಗೆ ಹೋಗಿ, ಯೋಗ ಕ್ಲಾಸಿಗೆ ಹೋಗಿ, ಏನಾದರೂ ಒಂದು ಆ್ಯಕ್ಟಿವಿಟಿ ಮಾಡಿ ಪ್ಲೀಸ್. ಅದರಿಂದ ಸ್ವಲ್ಪ ಹೊರಗೆ ಬನ್ನಿ ಅಂತ ಹೇಳ್ತೇನೆ ನಾನು.
Ace of Pentacles, wow. ನೋಡಿ, ಇಲ್ಲಿ ಸ್ವಲ್ಪ ಬೆಳಕಿಲ್ಲ ಅಂತಿದ್ರ, ಇಲ್ಲಿ ಫುಲ್ಲು ಬ್ರೈಟು, ಎಷ್ಟೊಂದು ಬೆಳಕಿದೆ ಗೊತ್ತಾ ಇಲ್ಲಿ. ಹಾಂ, ಬೆಳಕು ಕಳಿಸ್ಬಿಟ್ಟಿದ್ದಾರೆ ಇಲ್ಲಿ. ಬೆಳಕು ಕಳಿಸು ಅಂತ ಕೇಳ್ತಾ ಇದ್ದಾರೆ. ಇಲ್ಲಾಗಲೇ ಸನ್ ಕಾರ್ಡಿದೆ, ಏಸ್ ಆಫ್ ಪೆಂಟಿಕಲ್ಸ್. ಬೆಳಕು ಬಂದಿದೆ ನಿಮ್ಮ ಲೈಫಲ್ಲಿ. ಖಂಡಿತವಾಗಲೂ ನಿಮ್ಮ ಲೈಫಲ್ಲಿ ಬೆಳಕು ಸಿಗುತ್ತೆ, ಸಮೃದ್ಧಿ ಬರುತ್ತೆ, ಸಂತೋಷ ಬರುತ್ತೆ. ನ್ಯೂ ಫೈನಾನ್ಷಿಯಲ್ ಅವ್ರ ಕ್ಯಾರಿಯರ್ ಅಪಾರ್ಚುನಿಟಿ ಬರುತ್ತೆ ನಿಮಗೆ. ನಿಮ್ಮ ಲೈಫಿಗೆ ಯಾರಾದರೂ ಒಳ್ಳೆಯ ಪಾರ್ಟ್ನರ್ಶಿಪ್ ಬರ್ತಾಯಿದ್ರೆ, ಮ್ಯಾನಿಫೆಸ್ಟೇಷನ್ ಏನು ಮಾಡಿದ್ರೆ ಅದು ಸಕ್ಸಸ್ ಆಗೋದ್ರಲ್ಲಿದೆ. ನಿಮಗೆ ಹಣ ಬರೋದ್ರಲ್ಲಿದೆ, ಅಬಂಡೆನ್ಸ್, ಸಮೃದ್ಧಿ, ಫುಲ್ ನಿಮಗೆ ಸಮೃದ್ಧಿ ಆಗ್ತಾಯಿದೆ. ನಿಮ್ಮ ಲೈಫ್ ಒಂದು ಕತ್ತಲೆ ಕಡೆಯಿಂದ ಬೆಳಕಿನ ಕಡೆಗೆ ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದೆ. ಇದಕ್ಕೆ ಏಂಜಲ್ಸ್ ಗೈಡೆನ್ಸ್ ಏನು ಕೊಡ್ಬೋದು? Angels, please guidance me, second one. Angels, please guidance me. Okay, reconsider. ಓಕೆನಾ? ರೀಕನ್ಸಿಡರ್ ಆಗುತ್ತೆ, don't worry. No, ನೀವೇನೇ ಅಂದ್ಕೊಂಡಿದ್ರೆ, ನೆಗೆಟಿವ್ ಏನೋ ಥಾಟ್ ಮಾಡಿದ್ರೆ ಅದಕ್ಕೆ ನೋ ಅಂತ ಬರ್ತಿದೆ. ಪರ್ಫೆಕ್ಟ್ ಟೈಮಿಂಗು ಅಥವಾ ಪರ್ಫೆಕ್ಟ್ ಟೈಮಿಂಗ್ ಬರಬೇಕು. ಓಕೆ, ಅದು ಡಿವೈನ್ ಟೈಮಿಂಗ್ ಬರಬೇಕು. ಒಂದು ಸ್ವಲ್ಪ ವೇಟ್ ಮಾಡಿ, ಅಪಾರ್ಚುನಿಟಿ ಬರೋದ್ರಲ್ಲಿದೆ ನಿಮಗೆ. ಮೆಡಿಟೇಷನ್ ಬ್ರಿಂಗ್ ಆನ್ಸರ್, ಫರ್ಗ್ಯೂನೆಸ್, ನೀವು ಕ್ಷಮಿಸ್ಬಿಡಬೇಕು. ಓಕೆನಾ? The situation will improve. ನಿಮಗೂ ಸೇಮ್ ಟ್ರಸ್ಟ್ ಕಾರ್ಡ್, ಫಸ್ಟ್ ಒನ್ನವ್ರಿಗೆ ಏನು ಬಂದಿತ್ತಲ್ಲ ಅದರಲ್ಲೇ ಮೂರು ಕಾರ್ಡ್ ನಿಮಗೂ ಅದೇ ಬಂದಿದೆ. Situation will improve, trust, year from now ಅಂತ ಹೇಳ್ತಿದ್ದಾರೆ. ಓಕೆನಾ? ಯಾರು ಸೆಕೆಂಡ್ ಒನ್ ಆಯ್ಕೆ ಮಾಡ್ಕೊಂಡಿದ್ದೀರೋ ಈ ವೀಕ್ಲಿ ಗೈಡೆನ್ಸ್ ನಿಮಗೆ ಸಿಕ್ತು ಅಂದ್ಕೊಂಡಿದ್ದೀನಿ. Thank you. ಹೀಗೆ like, share, subscribe my channel. Comment ಬಾಕ್ಸಲ್ಲಿ ನೆಗೆಟಿವ್ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡಿ ಪ್ಲೀಸ್. ನಂಗೆ ಒಂದು ಕಮೆಂಟ್ ಬಂದರೆ ನಂಗೆ ಸ್ವಲ್ಪ ಮೋಟಿವೇಶನ್ ಆಗುತ್ತೆ, ಅದಕ್ಕೋಸ್ಕರ ಕಮೆಂಟ್ ಕೇಳೋದು. ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೇನೇನೋ ಬೇಡದಿರೋದೆಲ್ಲ ನೀವು ಕಮೆಂಟ್ ಹಾಕಿದರೆ ನಂಗೆ ಕೋಪ ಬರುತ್ತೆ, ಕಮೆಂಟನ್ನು ತೆಗೆದುಬಿಡ್ತೀನಿ. ಅದರಿಂದ ಇನ್ನು ಬೇರೆದವ್ರಿಗೆ ಹೆಲ್ಪ್ ತೊಂದರೆ, ಏನಾದರೂ ಪ್ರಶ್ನೆ ಇದ್ದರೆ ಕೇಳಬೇಕಾದ್ರೆ ಅವ್ರಿಗೆ ತೊಂದರೆ ಆಗುತ್ತೆ. ನಿಮ್ಮಿಂದ ಬೇರೆದವ್ರಿಗೆ ತೊಂದರೆ ಆಗಬಾರ್ದು, ನಿಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಆಗಬೇಕು. ಓಕೆನಾ? ಇಷ್ಟು ಅರ್ಥ ಮಾಡ್ಕೊಂಡಿದ್ರೆ ಅಂದ್ಕೊತೀನಿ. Thank you, thank you, thank you, thank you so much.